ಹಾಯ್ ಗೈಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಏನು ನೋಡ್ತಾ ಇದೀವಿ ಅಂದರೆ, ನಮ್ಮ Bengaluru bulls ತಂಡ ಎಷ್ಟನೇ ಸ್ಥಾನದಲ್ಲಿದೆ ಅಂತ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಮೊದಲಿಗೆ ನಮ್ಮ ಟೀಮ್ ಮೂರನೇ ಸ್ಥಾನದಲ್ಲಿತ್ತು, ಈಗ ನಾಲ್ಕನೇ ಸ್ಥಾನದಲ್ಲಿ ಬಂದಿದ್ದಾರೆ. ಈಗ ಮೂರನೇ ಸ್ಥಾನದಲ್ಲಿ ಹರಿಯಾಣ ಸ್ಟೀಲರ್ಸ್ ಇದೆ. ಇದರಲ್ಲಿ ಅತಿ ಹೆಚ್ಚು ಮ್ಯಾಚ್ ಆಡಿದ್ದು ನಾವೇ ಅನಿಸುತ್ತದೆ. 6 ಮ್ಯಾಚ್ ಆಡಿದ್ದೀವಿ, ಉಳ್ಕಿದವರು ಯಾರೂ 6 ಮ್ಯಾಚ್ ಆಡೇ ಇಲ್ಲ. ಮೊದಲಿಗೆ ನೋಡೋದಾದರೆ ಬೆಂಗಾಲ್ ವಾರಿಯರ್ಸ್ ಇದೆ, ಅವರು 3 ಮ್ಯಾಚ್ ಗೆದ್ದಿದ್ದಾರೆ. ಮತ್ತು ಗುಜರಾತ್ ಜೇಮ್ಸ್ ಇದೆ, ಅವರು 3 ಮ್ಯಾಚ್ ಗೆದ್ದಿದ್ದಾರೆ. ಹರಿಯಾಣ ಸ್ಟೀಲರ್ಸ್ ಅವರು 3 ಮ್ಯಾಚ್ ಗೆದ್ದಿದ್ದಾರೆ. ನಾಲ್ಕನೇ ಸ್ಥಾನದಲ್ಲಿ ನಮ್ಮ ಬೆಂಕಿ ಬುಲ್ಸ್ ತಂಡ ನಾಲ್ಕನೇ ಸ್ಥಾನದಲ್ಲಿದೆ, 2 ಮ್ಯಾಚ್ ಗೆದ್ದಿದ್ದಾರೆ, 14 ಪಾಯಿಂಟ್ಸ್ಗಳಿವೆ. ಇನ್ನು ಐದನೇ ಸ್ಥಾನದಲ್ಲಿ UP Yoddhas, ಆರನೇ ಸ್ಥಾನದಲ್ಲಿ ಪುಣೇರಿ ಪಲ್ಟನ್ಸ್, ಏಳನೇ ಸ್ಥಾನದಲ್ಲಿ ಪಟ್ನಾ ಪೈರೇಟ್ಸ್, ಎಂಟನೇ ಸ್ಥಾನದಲ್ಲಿ you Mumba, ಒಂಬತ್ತನೇ ಸ್ಥಾನದಲ್ಲಿ ತಮಿಳ್ ತಲೈವಾರ್ಸ್, 10ನೇ ಸ್ಥಾನದಲ್ಲಿ ಜೈಪುರ್ ಪಿಂಕ್ ಪ್ಯಾಂಥರ್ಸ್, 11ನೇ ಸ್ಥಾನದಲ್ಲಿ ದಬಾಂಗ್ ದೆಹಲಿ, 12ನೇ ಸ್ಥಾನದಲ್ಲಿ. ಇದು ನಮ್ಮ PKLನ ಪಾಯಿಂಟ್ಸ್ ಟೇಬಲ್ ಆಗಿದೆ. ತಮಿಳ್ ತಲೈವಾರ್ಸ್ ಅವರು ಅದೇ ರಾಗ ಅದೇ ಹಾಡನ್ನು ಮುಂದುವರಿಸುತ್ತಾ ಇದ್ದಾರೆ 10ನೇ ಸೀಸನ್ನಲ್ಲಿಯೂ. ಹೋದ ಸೀಸನು ಹಿಂಗೆ ಆಡಿದರು ಅವರು. ಆ ಸೀಸನ್ ಈ ಸೀಸನು ಕೂಡಿ ಅವರು 3-2 ಮ್ಯಾಚ್ ಅಷ್ಟೇ ಗೆದ್ದಿರೋದು. ಇನ್ನು ಮುಂದೆ ಪವನ್ ಶೆರಾವತ್ ಬಂದರೂ ಏನು ಅವ್ರಿಗೇನು ಕೆಲಸ ಆಗ್ತಾ ಇದ್ದಿದ್ದಲ್ಲ. ಇವತ್ತಿನ ವಿಡಿಯೋ ಇಲ್ಲೇ ಮುಗಿಸ್ತಾ ಇದ್ದೀನಿ. ನಮ್ಮ Bengaluru bulls ತಂಡ ಈ ಸಲ ಕಪ್ಪನ್ನು ಗೆಲ್ಲಿ ಅಂತ ಆಶಿಸ್ತಾ, ಗೆಲ್ಲೋದು ಅಷ್ಟೇ ಅಲ್ಲ, ಕಪ್ಪು ನಮ್ಮದೇ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಇಲ್ಲೇ ಮುಗಿಸ್ತಾ ಇದ್ದೀನಿ. ಎಲ್ಲರೂ ಲೈಕ್ ಮಾಡಿಲ್ಲ ಅಂದರೆ ಲೈಕ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, thank you so much, love you all.